ಧೃತರಾಷ್ಟ್ರ ರಾಜೇಂದ್ರ,
ಅಯ್ಯೋ, ಹೋದನು, ಹೊರಟೇ ಹೋದನು. ಹಾ ಜನಾರ್ದನ, ಈ ಮದಾನಂದನನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲವೇ? ವಿದುರ, ವಿದುರ,
ಮಹಾಪ್ರಭು,
ಹೋಗು, ಗಾಂಧಾರಿಯನ್ನು ಕರೆದುಕೊಂಡು ಬಾ. ಕೊನೆಯದಾಗಿ ಅವಳೊಂದು ಸಾರಿ ಪ್ರಯತ್ನಿಸಿ ನೋಡಲಿ.
ಧೃತರಾಷ್ಟ್ರ ರಾಜೇಂದ್ರ, ಕುರುವೃದ್ಧರೇ, ನೀವೀ ದರ್ ದುರ್ವರ್ತನವನ್ನು ದಮನ ಮಾಡಲಾರದವರಾದರೆ ಈ ನಿಮ್ಮ ವಿಖ್ಯಾತ ವಂಶದ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲಿರಿ? ಕುಲವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮದ ರಕ್ಷಣೆಗಾಗಿ ಕುಲವನ್ನು, ದೇಶದ ರಕ್ಷಣೆಗಾಗಿ ಗ್ರಾಮವನ್ನು, ಆತ್ಮರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವುದು ಧರ್ಮವೆಂದು ಶಾಸ್ತ್ರಗಳು ಹೇಳುವು. ಅನೈಚ್ಛಿಕವಾದ ಈ ಯುದ್ಧದಿಂದ ಭಾರತ ಯೋಧರ ವೀರ ಯೋಧರ ಪವಿತ್ರ ರಕ್ತವನ್ನು ಚೆಲ್ಲಲೇಕೆ? ಈಗಲೇ ನಾನು ಹೇಳಿದಂತೆ ಮಾಡಿ. ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಿ.
ವಾಸುದೇವ, ಈ ದುರ್ವಿನೀತರಾದ ಪುತ್ರರ ವರ್ತನೆಯಿಂದ ನನ್ನ ಹೃದಯದಲ್ಲಿ ಜ್ವಾಲೆ ಹತ್ತಿ ಉರಿಯುತ್ತಿರುವುದು. ಏನು ತಾನೇ ಮಾಡಲಿ? ನಾನು ಅಂಧನು, ದುರ್ಬಲನು, ಪರಾಧೀನನಾಗಿರುವೆನು ವಾಸುದೇವ, ಪರಾಧೀನನಾಗಿರುವೆನು.
ಕುಮಾರನೆಲ್ಲಿ?
ವಿದುರ, ಗಾಂಧಾರಿ,
ರಾಜೇಂದ್ರ,
ಗಾಂಧಾರಿ,
ರಾಜೇಂದ್ರ,
ಮಾತ ಮೀರಿ ಹೋದನು. ಗಾಂಧಾರಿ, ಗಾಂಧಾರಿ, ಮಾತ ಮೀರಿ ಹೋದನು, ಪ್ರೀತಿ ಪಾತ್ರ ಪುತ್ರನೋ. ಗಾಂಧಾರಿ, ಗಾಂಧಾರಿ, ಪ್ರೀತಿ ಪಾತ್ರ ಪುತ್ರನೋ, ಮಾತ ಮೀರಿ ಹೋದನು, ಗಾಂಧಾರಿ,
ರಾಜ.
ಅನುಜರಾದ ಪಾಂಡವರು ಅಮಮ ಕೇಡನು ಗೈದನು. ಗಾಂಧಾರಿ, ಅನುಜರಾದ ಪಾಂಡವರು ಅಮಮ ಕೇಡನು ಗೈದನು. ಕೇಡುಗ ಸುಯೋಧನ, ಕೇಡುಗ ಸುಯೋಧನ. ಗಾಂಧಾರಿ, ಗಾಂಧಾರಿ,
ಸ್ವಾಮಿ.
ಕೇಡುಗ ಸುಯೋಧನ, ಕೇಡುಗ ಸುಯೋಧನ ಮಾತ ಮೀರಿ ಪೋದನು. ಪ್ರೀತಿ ಪಾತ್ರ ಪುತ್ರನೋ. ಗಾಂಧಾರಿ, ಪ್ರೀತಿ ಪಾತ್ರ ಪುತ್ರನೋ ಮಾತ ಮೀರಿ ಪೋದನು. ಗಾಂಧಾರಿ, ಗಾಂಧಾರಿ, ಅಮಿತ ಬಂದು ಬಾಂಧವರೋ ಅಮಮ ದ್ವೇಷವಗೈದನು. ಗಾಂಧಾರಿ, ಗಾಂಧಾರಿ, ಅಮಿತ ಬಂದು ಬಾಂಧವರೋ ಅಮಿತ ದ್ವೇಷವಗೈದನು.
ಪ್ರಾಣೇಶ್ವರ.
ಕೇಡುಗ ಸುಯೋಧನ, ಕೇಡುಗ ಸುಯೋಧನ. ಗಾಂಧಾರಿ, ಕೇಡುಗ ಸುಯೋಧನ, ಕೇಡುಗ ಸುಯೋಧನ ಮಾತ ಮೀರಿ ಪೋದನು. ಪ್ರೀತಿ ಪಾತ್ರ ಪುತ್ರನೋ ಗಾಂಧಾರಿ, ಪ್ರೀತಿ ಪಾತ್ರ ಪುತ್ರನೋ, ಮಾತ ಮೀರಿ ಹೋದನು, ಮಾತ ಮೀರಿ ಹೋದನು, ಮಾತ ಮೀರಿ ಹೋದನು. ಗಾಂಧಾರಿ, ಗಾಂಧಾರಿ,
ರಾಜೇಂದ್ರ,
ಈ ಹುಟ್ಟು ಕುರುಡ ಧೃತರಾಷ್ಟ್ರನನ್ನು ಕೂಡಿ ಕಣ್ಣಿದ್ದರೂ ಸಹ ಕುರುಡಿಯಂತೆ ಜೀವನ ಮಾಡಿ ಮಹಾಪತಿವ್ರತ ಶಿರೋಮಣಿ ಎನಿಸಿಕೊಂಡೆ ಗಾಂಧಾರಿ. ಆದರೆ ಇಷ್ಟಹ ದುಷ್ಟ ಮಕ್ಕಳನ್ನು ಹೆತ್ತು ನೀನು ವ್ಯಥೆ ಪಡುತ್ತಿರುವೆ,
ಪ್ರಾಣೇಶ್ವರ,
ನಾನು ವ್ಯಥೆ ಪಡುತ್ತಿರುವೆ. ಈಗಲಾದರೂ ನನ್ನ ಮಾತನ್ನು ಕೇಳು. ರಾಜ್ಯ ಲೋಭದಿಂದ ಮನ್ಮತ್ತ ಪ್ರಾಯನಾಗಿ ಮೆರೆಯುತ್ತಿರುವ ದುರ್ಯೋಧನನಿಗೆ ಸಂಧಿಗೊಡಂಬಡುವಂತೆ ಮಾಡು ಗಾಂಧಾರಿ, ಸಂಧಿಗೊಡಂಬಡುವಂತೆ ಮಾಡು.
ಹಾಗೆ ಆಗಲಿ ಸ್ವಾಮಿ.
ವಿದುರ, ವಿದುರ,
ರಾಜೇಂದ್ರ,
ಹೋಗು, ಆ ಮದಾಂಧನೊಂದು ಸಾರಿ ಇಲ್ಲಿಗೆ ಕರೆದುಕೊಂಡು ಬಾ. ಬೇಗ ಹೋಗು ವಿದುರ, ಬೇಗ ಹೋಗು.
ಮಹಾರಾಜ.
ರಾಜೇಂದ್ರ, ಪುತ್ರ ಪ್ರೇಮದಿಂದ ಕರ್ತವ್ಯ ಮೂಢನಾದ ನೀನು ಈ ಅಖಂಡ ರಾಜ್ಯದ ಶಾಸನ ಭಾರವನ್ನು ಹೇಗೆ ತಾನೇ ನಿರ್ವಹಿಸಬಲ್ಲೆ? ಅದು ಅಲ್ಲದೆ ನಿನ್ನ ಮೋಹವೆಂಬ ಆಂತರಿಕ ಚಕ್ಷುಗಳನ್ನು ತೆರೆ. ದುರ್ವಿನೀತನು ದುರಾಚಾರಿಯಾದ ದುರ್ಯೋಧನನ ಕೈಯಲ್ಲಿ ಈ ರಾಜ್ಯದ ಶಾಸನ ಭಾರವನ್ನು ಒಪ್ಪಿಸುವುದರಿಂದ ನರಕವನ್ನು ನಾವೇ ಕೈ ಬೀಸಿ ಕರೆದಂತಾಗುವುದಿಲ್ಲವೇ? ಅದು ಅಲ್ಲದೆ ಈ ಕುರುರುದ್ಧರ ಹಾಗೂ ಈ ಶ್ರೀಕೃಷ್ಣ ಪರಮಾತ್ಮನ ಮಾತಿನಂತೆ ನಡೆಯುವುದರಿಂದ ಸ್ವರ್ಗದ ದಾರಿಯು ನಿರಾಪದವಾಗುವುದಿಲ್ಲವೇ ಸ್ವಾಮಿ? ಕುಮಾರ, ಕುಮಾರನೆಲ್ಲಿ?
ಅಮ್ಮ,
ತನಯ ಕುಮಾರ,
ಅಮ್ಮ,
ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನೆ ಆಲಿಸು ವೀರ,
ಏನಿಲ್ಲ ಏನಿಲ್ಲ.
ಮಾತೆಯ ಮಾತನೆ ಆಲಿಸು ವೀರ, ಧುರಧೀರನೇ ನೀ ಧೈರ್ಯದಿ ಬಾಳೈ. ಕುಮಾರ,
ಅಮ್ಮ,
ಧುರಧೀರನೇ ನೀ ಧೈರ್ಯದಿ ಬಾಳೈ, ಧುರಧೀರನೇ ನೀ ಧೈರ್ಯದಿ ಬಾಳೈ. ಕುಮಾರ, ಧುರಧೀರನೇ ನೀ ಧೈರ್ಯದಿ ಬಾಳೈ ತನಯ, ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ಕುಮಾರ, ನನ್ನ ಮಾತನ್ನು ಕೇಳು ಕಂದ.
ಅಮ್ಮ,
ಪಾಂಡವರೋಳು ನೀ ವೈರವು ತರದೆ, ತನಯ ಕುವರ ಕೌರವೇಶ್ವರ. ಆ ಆ ಆ ಪಾಂಡವರೊಳು ನೀ ವೈರವು ತರದೆ. ಕುಮಾರ,
ಅಮ್ಮ,
ಪಾಂಡವರೊಳು ನೀ ವೈರವು ತರದೆ, ರಾಜ್ಯವನಿತ್ತು ಸ್ನೇಹದಿ ಬಾಳೆ. ಅಲ್ಲವೇ ಕಂದ?
ಅಮ್ಮ,
ರಾಜ್ಯವನಿತ್ತು ನಿತ್ತು ಸ್ನೇಹದ ಬಾಳೈ, ರಾಜ್ಯವನಿತ್ತು ಸ್ನೇಹದ ಬಾಳೈ ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ತನಯ ಕುವರ ಕೌರವೇಶ್ವರ. ಏಕೆ ಕುಮಾರ, ಈ ನಿನ್ನ ತಾಯಿಯೊಂದಿಗೆ ಮಾತನಾಡುವ ಇಷ್ಟವಿಲ್ಲವೇ ನಿನಗೆ? ಅಗಣ್ಯ ವ್ರತೋಪವಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಆ ಭಗವಂತನಲ್ಲಿ ನಿನ್ನ ಕಲ್ಯಾಣವೇ ನನ್ನ ಏಕಮಾತ್ರ ಭಿಕ್ಷೆ ಕಂದ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದ ಹನಿ ನೀರು ಬಂದರು ನನ್ನ ಎದೆ ರಕ್ತವೇ ಬಸಿದಂತೆ ಭಾಸವಾಗುತ್ತಿತ್ತು. ಕುಮಾರ, ಇಡೀ ಈ ಚತುರ್ದಶ ಬಾನಂಗಳದಲ್ಲಿ ನೀನು ಎಲ್ಲಿಯೇ ಹುಡುಕಿದರೂ ತಾಯಿಯಂತಹ ಹಿತೈಷಿಯು, ಬಂಧುವು, ಸ್ನೇಹಿತೆಯು ಮತ್ತಾರೂ ನಿನಗೆ ದೊರಕುವುದಿಲ್ಲ. ಅದಕ್ಕಾಗಿ ಹೇಳುತ್ತಿರುವೆ, ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸಬಾರದೇ ಕಂದ?
ಆ ಪುನಃ ಅದೇ ಮಾತು. ಅಮ್ಮ, ನಿನ್ನ ಪುತ್ರನಾಗಿ ಜನಿಸಿ ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ?
ಕುಮಾರ,
ಯುದ್ಧವು ಕ್ಷತ್ರಿಯನ ಧರ್ಮ, ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು. ಕೃಷ್ಣ, ಇದನ್ನ ಕೊನೆಯ ಸಂದೇಶ. ಆ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ರಥಿಕರ ವೀರಘೋಷದಲ್ಲಿ. ಇದನ್ನು ಚೆನ್ನಾಗಿ ತಿಳಿದರು. ಅಮ್ಮ, ನನಗಿಲ್ಲ ಸಮಯವಿಲ್ಲ, ನಾನಿನ್ನು ಹೊರಡುವೆನು.
ಕುಮಾರ, ಕುಮಾರ, ಹೊರಟೆ ಹೋದೆಯ? ಅಧರ್ಮದ ಸುರೇಂದ್ರ ಉನ್ಮತ್ತನಾದವನಿಗೆ ಧರ್ಮವನ್ನು ನಡೆಸುವುದಕ್ಕೆ ಸಮಯವೆಲ್ಲಿಹುದು? ಹಸಿದ ಬೇಟೆ ನಾಯಿಯಂತೆ ಮೃತ್ಯುವು ನಿನ್ನ ಬೆನ್ನಟ್ಟಿ ಬರುತ್ತಿರುವಾಗ ನಿನಗೆ ಇನ್ನೆಲ್ಲಿಯ ಸಮಯವಿಹುದು? ಹೋಗು ಕುಮಾರ, ಹೋಗು. ಆದರೆ ಈ ಯುದ್ಧದಲ್ಲಿ ನಿನಗೆ ಜಯ ಸಿಗುವುದಿಲ್ಲ. ನೀನು ನಾಶವಾಗಿ ಹೋಗುವೆ. ನಿನ್ನೊಂದಿಗೆ ಇಡೀ ಈ ಕುರುಕುಲವೆಲ್ಲವೂ ನಾಶವಾಗಿ ಹೋಗುವುದು. ನಿನ್ನ ನಾಶನವನ್ನು ನೋಡುತ್ತಾ ನಿನ್ನ ಅಂಧಪಿತನು ಅಧೋಪತನಕ್ಕಿಳಿಯುವನು. ಹೇ ದೇವ, ಹೇ ದೇವ, ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನೂ ಅದೇ ನನ್ನನ್ನು ಬರೆದಿರುವೆ ತಂದೆ, ಇನ್ನೂ ನಿನ್ನನ್ನು ಬರೆದಿರುವೆ.
ಅನರ್ಥವಾಯಿತು ವಾಸುದೇವ. ಆ ದುರಾತ್ಮರು ನಿಮ್ಮನ್ನು ಬಂಧಿಸಲು ತಂತ್ರ ಹೂಡಿರುವರು.
ಏನು? ನಾನು ದೂತನು. ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ.
ಇದೇನಿದು? ಈ ದುರ್ಯೋಧನ ಉಪಟಳವು ಎಷ್ಟೊಂದು ಮಿತಿ ಮೀರಿ ಹೋಯಿತೆ. ಪರಮಾತ್ಮ, ವಾಸುದೇವ, ಪರಮಾತ್ಮ, ಬೇಡ ತಂದೆ, ಬೇಡ. ಈ ಪಾಪಮಯವಾದ ರಾಜ್ಯಸಭೆಯಲ್ಲಿ ಅರಕ್ಷಣವೂ ನೀನು ನಿಲ್ಲಬೇಡ. ಮೊದಲು ಇಲ್ಲಿಂದ ಹೊರಟು ಹೋಗು ತಂದೆ.
ಏಕೆ ತಾಯಿ? ಒಬ್ಬ ಸಾಮಾನ್ಯ ದುರ್ಯೋಧನಿಗೆ ಹೆದರಿ ಇಲ್ಲಿಂದ ನಾನು ಪಲಾಯನ ಮಾಡಲೆ? ಅದೆಂದಿಗೂ ಆಗತಕ್ಕ ಮಾತಲ್ಲ. ನೀನರಿತಿರುವೆ ಈ ನನ್ನ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇರುವುದೆಂದು. ಇದರ ಒಂದಲ್ಪ ಆವರ್ತದಿಂದ ಜಗತ್ತಿನ ಪ್ರಳಯವು ಪ್ರಾರಂಭವಾಗುವುದು. ಮಕ್ಕಳ ತಿರುಗಲ್ಲಿನಂತೆ ಗ್ರಹ ತಾರಕ ಸಮೂಹವು ಕುಣಿಯಲಾರಂಭಿಸುವು. ಇಂತಹ ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಿನಲ್ಲಿ ಉರುಳಾಡುವರು. ಇಂತಹ ನಾನು ಒಬ್ಬ ಸಾಮಾನ್ಯ ದುರ್ಯೋಧನನಿಗೆ ಭೀತನಾಗಲೇ ತಾಯಿ?
ಪರಮಾತ್ಮ, ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ತಂದೆ. ನಿಮ್ಮ ಲೀಲೆಗಳನ್ನು ನಾನು ಅರಿಯದವಳೆಂದು ತಿಳಿದಿರುವಿರಾ? ಓ ಪಾಂಡುರಂಗ, ಪ್ರಭೋ ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ. ಪರಮಾತ್ಮ,
ತಾಯಿ,
ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ, ನಿನ್ನಯ ಪಾವನ ಪಾದಗಳ ಮಹಿಮೆಯ ಬಣ್ಣಿಸಿ ಮಾತುಗಳ ಕಾಣೆನು ತಂದೆ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ. ಆಕಾಶ ಭೂಮಿಗಳ ಅಳೆದಂಥ ಪಾದ, ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ. ಪರಮಾತ್ಮ, ಆಕಾಶ ಭೂಮಿಗಳ ಅಳೆವಂಥ ಪಾದ, ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ, ಪಾವನದಿ ಕಲ್ಲಾದ ಮುನಿಸತಿಗೆ ಜೀವವ ತಂದ. ಪರಮಾತ್ಮ,
ತಾಯಿ
ಪಾವನದಿ ಕಲ್ಲಾದ ಮುನಿಪತಿಗೆ ಜೀವವ ತಂದ. ಪಾವನ ಪಾದವ ನಂಬಿಹೆನಯ್ಯ ಓ ಪಾಂಡುರಂಗ ಪ್ರಭೋ ವಿಠಲ ಪ್ರಭೋ ವಿಠಲ. ಪರಮಾತ್ಮ, ಶ್ರೀದೇವಿ ಪೂಜಿಸುವ ಶ್ರೀ ಹರಿಯ ಪಾದ, ಭಕುತರಿಗೆ ಮುಕುತಿಯನ್ನು ಕೊಡುವಂಥ ಪಾದ. ಶ್ರೀದೇವಿ ಪೂಜಿಸುವ ಶ್ರೀಹರಿಯ ಪಾದ, ಭಕುತರಿಗೆ ಮುಕುತಿಯನ್ನು ಕೊಡುವಂಥ ಪಾದ, ಪಾಪವನ್ನು ತೊಳೆವಂಥ ಸುರಗಂಗೆ ಜನ್ಮಿಸಿದಂಥ, ಪಾಪವನ್ನು ತೊಳೆವಂಥ ಸುರಗಂಗೆ ಜನ್ಮಿಸಿದಂಥ ರಂಗನ ಪಾದವ ನಂಬಿಹೆನಯ್ಯ ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ. ನಿನ್ನಯ ಪಾವನ ಪಾದಗಳ ಮಹಿಮೆಯ ಬಣ್ಣಿಸಿ ಮಾತುಗಳ ಕಾಣೆನು ತಂದೆ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ ಪ್ರಭೋ ವಿಠಲ ಪ್ರಭೋ ವಿಠಲ. ಪರಮಾತ್ಮ, ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ತಂದೆ. ನಿಮ್ಮ ಅವಹೇಳನವನ್ನು ಅದು ಹೇಗೆ ತಾನೇ ನಾನು ಸಹಿಸಲಿ? ಅದು ನನ್ನ ಕುಲಾಂಗನ ಪುತ್ರನ ಕೈಯಿಂದ ಅದೆಂದಿಗೂ ಸಾಧ್ಯವಿಲ್ಲ. ನೀನು ಭಕ್ತ ಪರಾಧೀನನಲ್ಲವೇ? ಭಕ್ತರ ಆಸೆಗಳನ್ನು ಈಡೇರಿಸುವುದು ನಿನ್ನ ಕರ್ತವ್ಯವಲ್ಲವೇ ದೇವ? ಇದು ಈ ನಿಮ್ಮ ಚರಣಗಳಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಮೊದಲು ಇಲ್ಲಿಂದ ಹೊರಟು ಹೋಗು ತಂದೆ.
ಹೇಳು ತಾಯಿ.
ಇಂದು ನಿನ್ನ ಸಲುವಾಗಿ ನಾನು ಹೇಡಿಯಂತೆ ಇಲ್ಲಿಂದ ಪಲಾಯನ ಮಾಡುವೆನು. ನಾನು ಯಾವ ಮಹತ್ತರ ಆಶೋತ್ತರಗಳಿಂದ ಇಲ್ಲಿಗೆ ಬಂದೆನು, ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ನಷ್ಟವಾಯಿತು. ದುರ್ಯೋಧನನನ್ನು ಪ್ರಿಯ ಬಂಧುವಿನಂತೆ ಆಲಂಗಿಸುವ ಆಸೆಯಿಂದ ಇಲ್ಲಿಗೆ ಬಂದೆನು. ಆದರೆ ಅವನ ಔದತ್ಯವು ತನ್ನ ಗೆಳೆತನದ ವರದ ಹಸ್ತವನ್ನು ವೈರ್ಯ ವಜ್ರ ಮುಷ್ಟಿಯನ್ನಾಗಿ ಮಾರ್ಪಡಿಸಿತು. ಈ ಈ ರಾಜಸಭೆಯ ಅಶಾಂತ ವಾತಾವರಣದಿಂದ ನನ್ನ ಹೃದಯ ಕಪೋತವು ರೆಕ್ಕೆಗಳು ಹುಟ್ಟಿ ಹಾರುವ ಮೊದಲೇ ದುರ್ಮರಣಕ್ಕೀಡಾಯಿತು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ, ಇಂದು ನಿನ್ನ ಸಲುವಾಗಿ ನಾನು ಇಲ್ಲಿಂದ ಪಲಾಯನ ಮಾಡುವೆನು.
ಇನ್ನೆಲ್ಲಿ ಪಲಾಯನ ನಿಲ್ಲು ವಂಚಕ. ಸಹೋದರ ದುಶ್ಯಾಸನ,
ಅಗ್ರಜ!
ಹಗ್ಗದಿಂದ ಈ ಕೃಷ್ಣನನ್ನು ಬಂಧಿಸು.
ಉರಿ ಬಿಸಿಲ ತಾಪಕ್ಕೆ ಶರಣದೆಯೋ ಬತ್ತು ಉದೇ,
ಎಕ್ಸ್ಟೆಂಡ್ ಆಗ್ತಿಲ್ಲ.
ನರಿಮಾಳ್ಪಗರ್ಜನೆಗೆ ಕೇಸರಿಯುದ ಅಂಜುವುದೇ, ಬಿರುಗಾಳಿ ಬಡಿದಕ್ಕೆ ಗಿರಿಶಿಖರಗಳು ಚಲಿಸುವವೇ, ದೇವಸೋನೆಯ ಮಳೆಗೆ ಕಾರ್ಗಿಚ್ಚು ಆರುವುದೇ, ನಾಂ ಧರಿಸಿರುವ ಚಕ್ರ ಒಂಬಿಡೆ, ನಾಂ ಧರಿಸಿರುವ ಚಕ್ರ ಒಂಬಿಡೆ, ನಿನ್ನಂದ ಶತಕೋಟಿ ದುರ್ಯೋಧನರ ಶಿರಗಳಂ ಜಯವ ಜನಗೆ ಭಯ ಉಂಟೆ ಮರುಳೇ. ಮರುಳೇ.
ಬೆದರಿಕೆಯ ಮಾತೇಕೋ ಪಶು ಕಾಯುವ ಕೃಷ್ಣ, ಸಭೆಯೊಳಗೆ ರುಕ್ಮಿಣಿಯ ಕದ್ದು ತಂದವನೇ, ಈ ನಿನ್ನ ಬುರಿನುಡಿಗೆ ಅಂಜುವನೇ ಈ ಗುರು ಭಾಸ್ಕರ.
ಆ ಕೃಷ್ಣ, ಈ ಬೆದರಿಕೆಯ ಮಾತುಗಳಿಂದ ಪ್ರಯೋಜನವಿಲ್ಲ ಕೃಷ್ಣ. ಸಹೋದರ ದುಶ್ಯಾಸನ, ಬಂಧಿಸು ಕೃಷ್ಣನನ್ನು.
ಅಗ್ರಜ,
ನನ್ನ ನನ್ನನ್ನು ಬಂಧಿಸುವಿರ ಮಂದಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಿಂಬಿಸಲಿಚ್ಛಿಸಿರ. ವ್ಯರ್ಥ, ಇದು ನಿಮ್ಮಿಂದ ಆಗುವುದಿಲ್ಲ.
ಈ ಬೆದರಿಕೆಯ ಮಾತಿಂದ ಪ್ರಯೋಜನವಿಲ್ಲ ಸಹೋದರ ದುಶ್ಯಾಸನ.
ಅಗ್ರಜ,
ಹ್ಮ್ ಬಂಧಿಸು
ಬಂಧಿಸಿ
ಅಗ್ರಜ, ಎಲ್ಲರೂ ಕೃಷ್ಣನ ಮಾಯೆ.
ಬಂಧಿಸು.
ಈಗ ನನ್ನನ್ನು ಕಟ್ಟಿರಿ. ಕರ್ಣ, ಕರ್ಣ, ನಿನ್ನೊಡನೆ ಕೆಲವು ವಿಚಾರಗಳನ್ನು ಮಾತನಾಡಬೇಕಾಗಿದೆ.
ಪರಮಾತ್ಮ.
ನನ್ನ ಸಂಗಡ ಬಾ ಕರ್ಣ.